ಸರ್, ಈಗಾಗಲೇ ಸ್ತ್ರೀಯರು ಶ್ರಾದ್ದವನ್ನು ಮಾಡಬಹುದು ಅಂತ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ವಿಡಿಯೋನ ಮಾಡಿದ್ದೀವಿ. ಇದರ ಜೊತೆಗೆ ಇವತ್ತಿನ ಈ ಸಂಚಿಕೆಯಲ್ಲಿ ಸ್ತ್ರೀಯರು ಅಪರಕರ್ಮವನ್ನು ಮತ್ತು ಮಹಾಲಯ ಶ್ರಾದ್ದವನ್ನು ಮಾಡಬಹುದಾ, ಇದಕ್ಕೆ ಧರ್ಮಶಾಸ್ತ್ರ ಏನು ಹೇಳುತ್ತೆ ಅನ್ನೋದನ್ನು ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ನಮ್ಮ ಯೂಟ್ಯೂಬ್ ವಾಹಿನಿಯಾಗಿರ್ತಕ್ಕಂತಹ Sudharma S P S ಅನ್ನತಕ್ಕಂತಹ ಒಂದು ಯೂಟ್ಯೂಬ್ ಚಾನಲ್ ಏನಿದೆ, ಅಲ್ಲಿ ನಾವು ಯಾವುದೇ ಆಡಿಯೋ ಮಾಡಲಿ ಅಥವಾ ವಿಡಿಯೋ ಮಾಡಲಿ, ಮುಂಚೆ ಎಲ್ಲ ಆಲ್ಮೋಸ್ಟ್ ನಾವು ಆಡಿಯೋನೇ ಜಾಸ್ತಿ ಮಾಡಿರೋದು. ಇತ್ತೀಚೆಗೆ ಕೆಲವು ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ತುಂಬ ಜನ ಕೇಳಿದ್ರು ವಿಡಿಯೋ ಮಾಡಿ ಸ್ವಲ್ಪ ಅಂತ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀವಿ. ಮತ್ತು ನಾನು ಯಾವುದೇ ಒಂದು ಆಡಿಯೋ ಮಾಡಲಿ ಅಥವಾ ವಿಡಿಯೋ ಮಾಡಲಿ, ಎಲ್ಲವನ್ನೂ ಕೂಡ ನಾನು ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟೇ ಮಾಡ್ತಕ್ಕಂಥದ್ದು ನಾನು. ಯಾಕೆ ಅಂದರೆ ನಾನು ಶಾಸ್ತ್ರ ಹೇಳಿಲ್ಲ ಅಂದರೆ, ಅದು ತಾರ್ಕಿಕವಾಗಿ ಇಲ್ಲ ಅಂದರೆ, ಅಥವಾ ಅದು ಎಥಿಕಲ್ಲಾಗಿ ಒಂದು ನ್ಯಾಯಯುತವಾಗಿ ಮತ್ತು ನೀತಿಶಾಸ್ತ್ರಕ್ಕೆ ಒಳಪಡಲಿಲ್ಲ ಅಂದರೆ ಸಾಮಾನ್ಯ ಒಪ್ಪಲ್ಲ. ಹಾಗಾಗಿ ನನಗೆ ತರ್ಕಶಾಸ್ತ್ರಕ್ಕೆ, ನೀತಿಶಾಸ್ತ್ರಕ್ಕೆ, ಶಾಸ್ತ್ರಕ್ಕೆ ಎಲ್ಲದಕ್ಕೂ ಹೊಂದಬೇಕು, ಸರಿಯಾದಂತಹ ಲಾಜಿಕಲ್ ರೀಸನ್ ಇರಬೇಕು ಶಾಸ್ತ್ರದಲ್ಲಿ ಏನೇ ಹೇಳಿದ್ರು ಕೂಡ. ಅದಕ್ಕೋಸ್ಕರ ಎಲ್ಲವನ್ನು ಕೂಲಂಕಷವಾಗಿ ನಾನು ಸಂಶೋಧನೆ ಮಾಡಿ ಆಮೇಲೆ ನಾನು ಈ ಒಂದು ಮಾಧ್ಯಮಗಳಿಗೆ ಆಗಲಿ ಹೊರ ಪ್ರಪಂಚಕ್ಕೆ ಆಗಲಿ ಬಿಡ್ತಕ್ಕಂಥದ್ದು. ಇವತ್ತಿನ ಸಂಚಿಕೆಯಲ್ಲಿ ಸ್ತ್ರೀಯರು ಶ್ರಾದ್ದವನ್ನು ಮಾಡಬಹುದು ಅನ್ನೋದನ್ನು ಈಗಾಗಲೇ ನಾವು ಒಂದು ಆಡಿಯೋ ಮಾಡಿ ಆಗಿದೆ. ಇನ್ನು ಆ ಒಂದು ಲಿಂಕನ್ನು ಹಾಕಿರ್ತೀವಿ ಇಲ್ಲಿ, ಬೇಕಾದವರು ಅದನ್ನು ನೋಡ್ಕೋಬೋದು ಅಲ್ಲಿ. ಇನ್ನು ಅಪರ ಕರ್ಮಗಳನ್ನು ಮಾಡ್ಬೋದಾ ಅಥವಾ ಮಹಾಲಯ ಶ್ರಾದ್ದವನ್ನು ಮಾಡ್ಬೋದಾ ಅಥವಾ ತೀರ್ಥಶ್ರಾದ್ದವನ್ನು ಮಾಡ್ಬೋದಾ, ಇಂತಹ ಪ್ರಶ್ನೆಗಳು ಕೆಲವರಿಗೆ ಎದ್ದಿರತ್ತೆ. ಅದರೊಳಗೆ ಯಾವುದೋ ಒಂದು ಇಬ್ಬರು ಮೂರು ಜನ ನನಗೆ ಕೇಳು ಇದ್ರೂ ಕೂಡ, ಯಾಕೆಂದರೆ ನನಗೆ ಪರಿಚಯ ಇರ್ತಕ್ಕಂಥದ್ರಲ್ಲಿ ಕೆಲವರಿಗೆ ಅವ್ರಿಗೆ ತಂದೆ ತಾಯಿಗೆ ಅವರು ಬರೀ ಹೆಣ್ಮಕ್ಳು ಗಂಡು ಮಕ್ಕಳು ಇರಲಿಲ್ಲ. ಹಾಗಾಗಿ ನಾವು ಮಾಡ್ಬೋದಾ ಅನ್ನೋದನ್ನು ಕೇಳಿದರು, ಅದನ್ನು ಶ್ರಾದ್ದವನ್ನು ಮಾಡ್ಬೋದು ಅಂತ ಹೇಳಿದ್ದೆ. ಹಾಗೇನೆ ಅಪರ ಕರ್ಮಗಳನ್ನು ಮಾಡ್ಬೋದಾ ಅಂತಲೂ ಕೇಳಿದರು. ಅಪರ ಕರ್ಮಗಳನ್ನು ಕೂಡ ಕಡಾಖಂಡಿತವಾಗಿ ಮಾಡ್ಬೋದು ನೀವು. ಧರ್ಮಶಾಸ್ತ್ರದಲ್ಲಿ ಇದಕ್ಕೆ ನೂರಾರು ಕಡೆ ಆಧಾರಗಳಿದೆ, ಒಂದು ಕಡೆ ಅಲ್ಲ ಎರಡು ಕಡೆ ಅಲ್ಲ. ಶ್ರುತಿ ಸ್ಮೃತಿ ಪುರಾಣ ಇತಿಹಾಸಗಳನ್ನು ಕರೆಕ್ಟಾಗಿ ನಾವು ಗಮನಿಸ್ತು ಅಂದರೆ, ಕೂಲಂಕಷವಾಗಿ ಪರಿಶೀಲಿಸ್ತು ಅಂದರೆ, ಒಂದು ಕಡೆ ಅಲ್ಲ ನೂರಾರು ಕಡೆ ನಮಗೆ ಪ್ರಮಾಣಗಳು ಸಿಗತ್ತೆ.
ಹಾಗಾಗಿ ಕಡಾಖಂಡಿತವಾಗಿ ಎಲ್ಲ ಅಪರ ಕರ್ಮಗಳನ್ನೂ ಕೂಡ ಮಾಡೋದಕ್ಕೆ ಮೊದಲನೇ ಅಧಿಕಾರಿ ಯಾರು ಅಂದರೆ ದೊಡ್ಡ ಮಗ. ಒಬ್ಬ ವ್ಯಕ್ತಿ ಮೃತನಾಗಿದ್ದಾನೆ ಅಂದರೆ ಅದು ತಂದೆ ಆಗಿರಲಿ ತಾಯಿ ಆಗಿರಲಿ, ಒಬ್ಬ ವ್ಯಕ್ತಿ ಮೃತನಾದಾಗ ಆ ವ್ಯಕ್ತಿಯ ದೊಡ್ಡ ಮಗ, ಔರಸ ಪುತ್ರ ಅಂತ ಕರಿತೀವಿ ನಾವು ಧರ್ಮಶಾಸ್ತ್ರದಲ್ಲಿ. ಆ ದೊಡ್ಡ ಮಗ ಮೊದಲನೇ ಅಧಿಕಾರಿ. The order of priority ಅಂತ ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ. ಯಾರು ಆದಮೇಲೆ ಯಾರು ಅನ್ನೋದನ್ನು ಶಾಸ್ತ್ರ ಇಲ್ಲಿ ನಮ್ಮ ಸನಾತನ ಧರ್ಮದಲ್ಲೂ ಕೂಡ ಹೇಳ್ಕೊಂಬಂದಿದೆ. ಗಂಡು ಮಗ ಆಗಿರ್ತಕ್ಕಂಥವನಿಗೆ ಮೊದಲನೇ ಆದ್ಯತೆ ಇದೆ. ಯಾತಕ್ಕೆ ಹಾಗಿದ್ರೆ ಗಂಡು ಮಗನಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ ಅಂತ ಕೆಲವರೆಲ್ಲ ಅಲ್ಲೂ ಕೇಳ್ತಾರೆ. ಮತ್ತೆ ಅಲ್ಲಿ ಇನ್ನೇನೂ ಇಲ್ಲ, ಉಪನಯನ ಆಗಿರುತ್ತೆ ಅವನಿಗೆ. ಈ ಶ್ರಾದ್ದ ಅಪರಕರ್ಮಗಳಲ್ಲೆಲ್ಲಾನು ಸವ್ಯ ಅಪಸವ್ಯ ಪ್ರಾಚೀನಾವೀತಿ ಸವ್ಯ ಈ ಥರ ಎಲ್ಲ ಹೇಳ್ತಾ ಇರ್ತೀವಿ. ಆದ್ದರಿಂದ ಆ ಜನವಾರವನ್ನು ಬಲಕ್ಕೆ ಎಡಕ್ಕೆ ಎಲ್ಲ ಹಾಕ್ಕೊಳ್ತಾ ಇರಬೇಕಾಗತ್ತೆ. ಅದು ಒಂದು ಪ್ರಕ್ರಿಯೆ, ಅದು ಒಂದು ಪ್ರಧಾನ ಕರ್ಮದಲ್ಲಿ ಅದು ಒಂದು ಅಂಗ. ಸ್ತ್ರೀಯರಿಗೂ ಅದನ್ನು ಮಾಡ್ಬೋದಲ್ಲ ಅಂತ ಇನ್ನು ಕೆಲವರು ಏನಂತ ಹೇಳೋಣ, ನನ್ನ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ವಿತಂಡವಾದ ಅಂತ ಹೇಳ್ತೀನಿ ನಾನು. ವಿತಂಡವಾದ ಮಾಡ್ತಾರೆ ಕೆಲವರು. ಇಲ್ಲಿ ವಿತಂಡವಾದ ಅದು ಇದು ಅನ್ನೋದಕ್ಕಿಂತ ಹೆಚ್ಚಾಗಿ ಯುಗಧರ್ಮ ಅಂತ ನಾವು ಅದನ್ನು ಕೂಡ ಮಾಡಿದ್ದೀವಿ ಕೆಲವು. ಆ ಯುಗಧರ್ಮ ಅನ್ನೋದೊಳಗೆ ಕಲಿಯುಗದಲ್ಲಿ ಸ್ತ್ರೀಯರಿಗೆ ಉಪನಯನ ಅನ್ನೋದು ಇಲ್ಲ. ಈಗ ಒಂದು ಸ್ಕೂಲಲ್ಲಿ ಒಂದು ಕ್ಲಾಸಲ್ಲಿ ನೀವು ಕೂತ್ಕೋಬೇಕು ಅಂದರೆ ಫಸ್ಟ್ ಸ್ಕೂಲ್ಗೆ ಅಡ್ಮಿಷನ್ ಆಗಿರಬೇಕು, ಆಮೇಲೆ ಕ್ಲಾಸಲ್ಲಿ ಕೂತ್ಕೊಳ್ಳೋಕ್ಕೆ ಅಲೋ ಮಾಡೋದು ನಿಮ್ಮನ್ನು. ಇದು ಬೇಸಿಕ್ ಕಾಮನ್ ಸೆನ್ಸ್. ಅದೇ ರೀತಿಯಲ್ಲಿ ನೀವು ಯಾವುದೇ ಒಂದು ವೈದಿಕ ಕರ್ಮಗಳನ್ನು ಮಾಡಬೇಕು ಅಂದರೆ ಉಪನಯನ ಅನ್ನತಕ್ಕಂಥದ್ದು ಸ್ಕೂಲ್ ಅಡ್ಮಿಷನ್ ಇದ್ದ ಹಾಗೆ ಬೇಸಿಕ್ ಅದು. ಅದಾದಮೇಲೆ ನೀವೇನು ಬೇಕಾದ್ರೂ ಮಾಡ್ಕೋಬೋದು. ಆ ಬೇಸಿಕ್ ಅಡ್ಮಿಷನ್ ಅನ್ನತಕ್ಕಂಥದ್ದು ಏನಿದೆ ಅದನ್ನು ಶಾಸ್ತ್ರಕಾರರು, ಋಷಿಮುನಿಗಳು, because of so many reasons, ಅದನ್ನೆಲ್ಲ ನಾನು ಇಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಅದು ಬೇಕಾದಷ್ಟು ಇದೆ. ಮುಖ್ಯವಾಗಿ ಋಷಿಮುನಿಗಳು ನೂರಾರು ಸಾವಿರಾರು ವರ್ಷ ತಪಸ್ ಮಾಡಿ ಇದು ಮುಂದಕ್ಕೆ ಹೀಗಾಗತ್ತೆ ಪ್ರಪಂಚ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅದರಿಂದ ಆ ಎಲ್ಲ ಕಾರಣಗಳಿಂದ ಕೆಲವನ್ನ ವಿಧಿ ನಿಷೇಧ, ಡೂಸ್ ಅಂಡ್ ಡೋಂಟ್ಸ್ ಅಂತ ಹೇಳ್ತೀವಲ್ಲ, ಆ ಥರ ಮಾಡಿರ್ತಾರೆ. ಆ ಲೆಕ್ಕಾಚಾರದಲ್ಲಿ ಸ್ತ್ರೀಯರಿಗೆ ಕಲಿಯುಗದಲ್ಲಿ ಉಪನಯನವನ್ನು ನಿಷೇಧ ಮಾಡಿದ್ದಾರೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಪುರಾ ಯುಗೇಶು ನಾರೀಣಾಂ ಮೌಂಜೀಬಂಧನಂ ಇಷ್ಯತೆ ಅಂತ ಧರ್ಮಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ವಾಕ್ಯ ಇದೆ. ನಾವು ವ್ಯಾಕರಣಶಾಸ್ತ್ರದಲ್ಲೂ ಈ ಒಂದು ವಾಕ್ಯವನ್ನು ಕಾಣ್ತೀವಿ. ಪುರಾ ಯುಗೇಶು, ಪಾಠಾಂತರ ಕೂಡ ಇದೆ, ಪುರಾ ಕಲ್ಪೇಶು ಅಂತ ಕೂಡ. ಪುರಾ ಯುಗೇಶು ನಾರೀಣಾಂ ಮೌನ್ ಮೌಂಜೀಬಂಧನಂ ಇಷ್ಯತೆ. ರಾಮಾಯಣದ ಕಾಲದಲ್ಲಿ ಕೌಸಲ್ಯ ಆಗಲಿ ಸೀತೆ ಆಗಲಿ ಇವರೆಲ್ಲರೂ ಕೂಡ ಅಗ್ನಿಹೋತ್ರಾದಿಗಳನ್ನು ಮಾಡ್ತಾಯಿದ್ರು ಅನ್ನೋದು ಇದೆ. ಮತ್ತು ದ್ವಾಪರ ಯುಗದಲ್ಲೂ ಕೂಡ ಸ್ತ್ರೀಯರು ಮಾಡ್ತಾಯಿದ್ರು ಅನ್ನೋದಕ್ಕೆ ಇದೆ. ಕಲಿಯುಗಕ್ಕೆ ಅದು ನಿಷೇಧ ಹೇಳಿದ್ದಾರೆ because of so many reasons ಅನ್ನು ನೀವು ಆಲ್ರೆಡಿ ಹೇಳಾಗಿದೆ. ಇನ್ನು ಈಗ ಪ್ರಸ್ತುತ ನಮ್ಮ ಒಂದು ಇವತ್ತಿನ ಸಂಚಿಕೆಗೆ ಬಂತು ಅಂದರೆ, ಸ್ತ್ರೀಯರು ಅಪರ ಕರ್ಮಗಳನ್ನು ಕಡಾಖಂಡಿತವಾಗಿ ಮಾಡಬಹುದು ಗಂಡು ಮಕ್ಕಳು ಇಲ್ಲದೇ ಇದ್ದಾಗ.
ಗಂಡು ಮಗ ಅನ್ನೋನೇ ಇಲ್ಲ, ಬರೀ ಹೆಣ್ಮಕ್ಳಿದ್ದಾರೆ ಅಂದಾಗ ಜ್ಯೇಷ್ಠ ಪುತ್ರಿ, ಜ್ಯೇಷ್ಠ ಪುತ್ರ ಅಂತ ಇಲ್ಲಿ ಏನು ಹೇಳ್ತೀವಿ, ಪುತ್ರ ಶಬ್ದೇನ ಕನ್ಯಕಾಪಿ ಗೃಹ್ಯತೆ ಅಂತ ನಿರ್ಣಯ ಸಿಂಧನಲ್ಲಿ ಶಾಸ್ತ್ರಕಾರ ಹೇಳ್ತಾರೆ. ಪುತ್ರ ಅನ್ನೋ ಶಬ್ದ, ಪುತ್ರ ಅನ್ನೋ ಶಬ್ದಕ್ಕೆ ಆಕ್ಚುಲ್ ಆಗಿ ಅರ್ಥ ಏನು ಅಂದ್ರೆ ಪುಂನಾಮ ನರಕಾತ್ರಾಯತೆ ಇತಿ ಪುತ್ರ ಅಂತ. ಪುತ್ ಅನ್ನತಕ್ಕಂಥದ್ದು ಒಂದು ನರಕ, ಇಪ್ಪತ್ತೊಂದು ಮಹಾನರಕಗಳು ಅಂತ ಇದೆ, ಅದಲ್ಲದೆ ಸಾವಿರಾರು ನರಕಗಳಿದೆ. ಅದರೊಳಗೆ ಪುತ್ ಅನ್ನತಕ್ಕಂತಹ ನರಕದಿಂದ ಯಾರು ನಮ್ಮನ್ನ ಕಾಪಾಡ್ತಾರೆ, ಅದರಿಂದ ರಕ್ಷಿಸ್ತಾರೆ, ಅವರನ್ನು ಪುತ್ರ ಅಂತ ಕರೀತಕ್ಕಂಥದ್ದು. ಆ ಪುತ್ರ ಅನ್ನೋ ಶಬ್ದಕ್ಕೆ ಕನ್ಯೆ ಅಂದರೆ ಮಗಳು ಕೂಡ ಪುತ್ರ ಅನ್ನೋ ಶಬ್ದಕ್ಕೆ ಅರ್ಹಳಾಗ್ತಾಳೆ ಅಂತ ನಿರ್ಣಯ ಸಿಂಧನಲ್ಲಿ ಇದೆ. ಪುತ್ರ ಶಬ್ದೇನ ಕನ್ಯಪಾ ಕನ್ಯಕಾಪಿ ಗೃಹ್ಯತೆ ಅಂತಲೇ ಇದೆ ಸ್ಪಷ್ಟವಾಗಿ. ಸೊ ಹಾಗಾಗಿ ಗಂಡು ಮಗ ಇಲ್ಲ ಅಂದರೆ ಹೆಣ್ಣು ಮಗಳು ಅಧಿಕಾರಿ ಆಗ್ತಾಳೆ. ಅಪರ ಕರ್ಮಗಳನ್ನು ಒಬ್ಬ ವ್ಯಕ್ತಿ ಅಂದರೆ ತನ್ನ ತಂದೆ ಅಥವಾ ತಾಯಿ ಸತ್ತಾಗ ಮಾಡೋದಕ್ಕೆ ಅವಳು ಅಧಿಕಾರಿ ಆಗ್ತಾಳೆ. ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ ಅದನ್ನ. ಇನ್ನು ಕೆಲವರು ಕೇಳ್ತಾರೆ, ಹಾಗಾದ್ರೆ ಅಲ್ಲಿ ಅವಳು ವಪನ ಅಂದರೆ ತಲೆ ಬೋಳಿಸ್ಕೋಬೇಕಾ ಅಂತ. ತಲೆ ಬೋಳಿಸ್ಕೊಳ್ತಕ್ಕಂಥದ್ದು ಅನ್ನೋದು ಸ್ತ್ರೀಯರಿಗೆ ಐಚ್ಛಿಕ, ಆಪ್ಷನಲ್. ಉತ್ತರಿಯರು ತಲೆ ಬೋಳಿಸ್ಕೊಳ್ತಾರೆ. ನಾನು ಉತ್ತರ ಪ್ರದೇಶಕ್ಕೆ ಅಂದರೆ ಕಾಶಿಗೆ, ಪ್ರಯಾಗಕ್ಕೆ ಇದಕ್ಕೆಲ್ಲ ಬೇಕಾದಷ್ಟು ಸತಿ ಹೋಗಿದ್ದೀನಿ. ಹಾಗಾಗಿ ಅಲ್ಲಿ ನಾನು ನೋಡ್ತಾ ಇರ್ತೀನಿ, ಸ್ತ್ರೀಯರು ಕೂಡ ವಪನ ಮಾಡಿಸ್ಕೊಳ್ತಾರೆ, ಮಾಡಿಸ್ಕೋಬಹುದು, ಮಾಡಿಸ್ಕೊಳ್ಳದೇನೂ ಇರ್ಬೋದು, ಅದು ಆಪ್ಷನಲ್, ಐಚ್ಛಿಕ, ಅದು ಅವರವ್ರಿಗೆ ಬಿಟ್ಟಿರ್ತಕ್ಕಂಥದ್ದು, ದೇಶಾಚಾರ ಕುಲಾಚಾರಗಳಿಗೆ ಬಿಟ್ಟಿರ್ತಕ್ಕಂಥದ್ದು. ಶಾಸ್ತ್ರಗಳಲ್ಲಿ ದೇಶಾಚಾರಕ್ಕೆ ಕುಲಾಚಾರಕ್ಕೂ ಸ್ಪಷ್ಟವಾದ ಪ್ರಮಾಣ ಇದೆ. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟೆ ನಾನು ಹೇಳ್ತೇನೆ. ಇನ್ನು ಮುಂದಕ್ಕೆ ಹೋಗಬೇಕು ಅಂದರೆ ನಾವು ಇದನ್ನು ಮಾಡ್ಕೋಬೋದು ಅನ್ನೋದು ಹೇಳಿ ಅಪರ ಕರ್ಮಗಳನ್ನು ಮಾಡ್ಬೋದು ಅಂತ ಹೇಳಿದ್ದೀನಿ ನಾನು ಸ್ಪಷ್ಟವಾಗಿ. ಎಲ್ಲವನ್ನೂ ಕೂಡ ಮಗಳಿಗೆ ಅಧಿಕಾರ ಇರೋದು, ಗಂಡು ಮಗ ಇಲ್ಲ ಅಂದರೆ ನೆಕ್ಸ್ಟು ಮಗಳಿಗೆ ಅಧಿಕಾರ ಇರೋದು. ಮಗಳು ಇಲ್ಲ ಅಕಸ್ಮಾತು, ಮಕ್ಕಳೇ ಇರೋದಿಲ್ಲ, ಸಂತಾನವೇ ಇರೋದಿಲ್ಲ, ಅವ್ರೇನು ಮಾಡಬೇಕು ಅಂದರೆ ಭಾರ್ಯಾ ಭರ್ತು ಪರಸ್ಪರಂ ಅಂತ ಧರ್ಮಸೂತ್ರ ಇದೆ. ಭಾರ್ಯಾ ಭರ್ತು ಪರಸ್ಪರಂ ಅಂತ ಅಂದರೆ ಗಂಡ ಸತ್ರೆ ಹೆಂಡತಿ ಮಾಡ್ಬೋದು, ಹೆಂಡತಿ ಸತ್ರೆ ಗಂಡ ಮಾಡ್ಬೋದು, ಇದು ಕೂಡ ಇದೆ ಶಾಸ್ತ್ರದಲ್ಲಿ. ಹಾಗಾಗಿ ತನ್ನ ಗಂಡ ಸತ್ತು ಮಕ್ಕಳೇ ಇಲ್ಲ ಅಂದರೆ ತನ್ನ ಗಂಡ ಸತ್ತಾಗ ಹೆಂಡತಿ ಆದ ಆಗಿರ್ತಕ್ಕಂಥವಳು ಎಲ್ಲ ಅಪರ ಕರ್ಮಗಳನ್ನು ಅವಳೇ ಮಾಡಬೇಕು. ಬಹಳ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳುತ್ತೆ. ಅಪರಕರ್ಮನೇ ಮಾಡ್ಬೋದು ಅಂದಮೇಲೆ ಶ್ರಾದ್ದ ಆಗಲಿ, ತೀರ್ಥಶ್ರಾದ್ದ ಆಗಲಿ, ಮಹಾಲಯ ಶ್ರಾದ್ದ ಆಗಲಿ, ನಿತ್ಯ ನೈಮಿತ್ತಿಕ ಕಾಮ್ಯ ಶ್ರಾದ್ದಗಳನ್ನಾಗಲಿ ಯಾವುದನ್ನು ಬೇಕಾದರೂ ಸ್ತ್ರೀಯರು ಮಾಡ್ಬೋದು ಅನ್ನೋದಕ್ಕೆ ಶಾಸ್ತ್ರದಲ್ಲಿ ಬೇಕಾದಷ್ಟು ಪ್ರಮಾಣಗಳು ಇದೆ. ಒಂದು ಪ್ರಮುಖ ಪ್ರಮಾಣವನ್ನು, ಶಾಸ್ತ್ರ ಪ್ರಮಾಣವನ್ನು, ಗ್ರಂಥವನ್ನು ಇಟ್ಕೊಂಡೇ ನಿಮಗೆ ಓದ್ತಾ ಇದ್ದೀನಿ ನಾನು. ಯಾಕೆಂದರೆ ನಿಮ್ಗಳಿಗೆ ಸಾಮಾನ್ಯ ಸುಮಾರು ಜನಕ್ಕೆ ಸಂಸ್ಕೃತ ಬರಲ್ಲ, ಆದ್ರಿಂದ ನಾನು ಸಂಸ್ಕೃತನ ಓದಿ ಕನ್ನಡದಲ್ಲಿ ನಾನು ಅದಂಥ ಒಂದು ಅರ್ಥವನ್ನು ಹೇಳ್ತೀನಿ, ಸ್ವಲ್ಪ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಹಾಗೆ ವಿಧವಾಭಿಹಿ ಅಪಿ ಸ್ತ್ರೀಭಿಹಿ ಅಪುತ್ರಾಭಿಹಿ ಮಹಾಲಯಃ ಭರ್ತೃನ್ ಉದ್ದಿಶ್ಯ ಕರ್ತವ್ಯಃ ಭೂರಿ ಭೋಜನ ಕರ್ಮಣ ಅನ್ಯಥಾ ಧರ್ಮಹಾನಿ ಸ್ಯಾತ್ ನರಕಂ ಚ ಮಹದ್ ಭವೇತ್. ಇಲ್ಲಿ ಬಹಳ ಸ್ಪಷ್ಟವಾಗಿ ಕೊಡ್ತಾ ಇದ್ದಾರೆ. ಇನ್ನೊಂದು ಶ್ಲೋಕನ ಓದ್ಬಿಟ್ಟು ಒಟ್ಟಿಗೆ ಹೇಳ್ತೀನಿ ನಿಮಗೆ. ಮಾಸಿ ಭಾದ್ರಪದೇ ಪ್ರಾಪ್ತೆ ಯೋ ನ ಕುರ್ಯಾತ್ ಮಹಾಲಯಂ ತತ್ ಕುಲಂ ನಾಶಂ ಆಪ್ನೋತಿ ಬ್ರಹ್ಮಹತ್ಯಾಂ ಚ ವಿಂದತಿ. ಇದು ಈ ಸ್ತ್ರೀಯರ ವಿಧದ ಧರ್ಮಗಳು ಅಂತ ಶಾಸ್ತ್ರದಲ್ಲಿ ಹೇಳ್ಕೊಂಡು ಹೋಗಿರ್ತಕ್ಕಂತಹ ಒಂದು ಸೀರೀಸ್ನಲ್ಲಿ ಬರ್ತಕ್ಕಂತಹ ಒಂದು ಶ್ಲೋಕ ನಾನು ಇಲ್ಲಿ ಮಧ್ಯದಲ್ಲಿ ತಗೊಂಡಿರ್ತಕ್ಕಂಥದ್ದು. ಅದರ ಹಿಂದೆ ಮುಂದೆ ಎಲ್ಲ ಇನ್ನೂ ಬೇಕಾದಷ್ಟಿದೆ, ಮುಂದಕ್ಕೂ ನಾನು ಹೇಳ್ತೀನಿ ಏನಿದೆ ಅಂತ. ವಿಧವಾಭಿಹಿ ಅಪಿ ಸ್ತ್ರೀಭಿಹಿ ಅಪುತ್ರಾಭಿಹಿ ಅಪುತ್ರಾಭಿಹಿ ವಿಧವಾಭಿಹಿ ಅಪಿ ಸ್ತ್ರೀಭಿಹಿ. ಕರೆಕ್ಟಾಗಿ ತಗೊಳ್ತು ಅಂದರೆ ಪುತ್ರರಿಲ್ಲತಕ್ಕಂತಹ ವಿಧವೆಯರಾಗಿರತಕ್ಕಂತಹ ಸ್ತ್ರೀಯರೂ ಕೂಡ ಮಹಾಲಯ ಭರ್ತೃನ್ ಉದ್ದಿಶ್ಯ ಕರ್ತವ್ಯ. ಭರ್ತೃನ್ ಉದ್ದಿಶ್ಯ ತನ್ನ ಗಂಡನನ್ನ ಉದ್ದೇಶಿಸಿ, ತನ್ನ ಪತಿಯನ್ನ ಅವನ ತಂದೆಯನ್ನ, ಅಂದ್ರೆ ತನ್ನ ಪತಿಯ ತಂದೆ ಅಂದ್ರೆ ಅವಳಿಗೆ ಮಾವ ಆಗ್ತಾನೆ, ಮತ್ತೆ ಅವನ ತಂದೆ, ಮೂರು ತಲೆಮಾರು ಪಿತೃ ಪಿತಾಮಹ ಪ್ರಪಿತಾಮಹ ಅಂತ ಏನು ಹೇಳ್ತೀವಿ ಅಲ್ಲಿ ಆ, ಪತಿ ತತ್ಪಿತೃ ಪಿತಾಮಹ ಅಂತ ಬರುತ್ತೆ ಸಂಕಲ್ಪ ಹೇಳ್ಕೋಬೇಕಾದ್ರೆ. ಹಾಗಾಗಿ ಇವರು ಮೂರು ಜನ ಉದ್ದೇಶಿಸಿ ಮಹಾಲಯವನ್ನ ಮಾಡ್ತಕ್ಕಂಥದ್ದು. ಭೂರಿ ಭೋಜನ ಕರ್ಮಣ, ಅಲ್ಲಿ ಯಥಾಶಕ್ತಿ ಬ್ರಾಹ್ಮಣರನ್ನ ಕುಲಾಚಾರವಾಗಿ ನಿಮಂತ್ರಿಸಿ ಊಟವನ್ನು ಹಾಕಬೇಕು. ಅಕಸ್ಮಾತ್ ಅವಳು ಹಾಗೆ ಮಾಡಲಿಲ್ಲ ಅಂದರೆ ಇದು ಮೋಸ್ಟ್ ಇಂಪಾರ್ಟೆಂಟು. ಆ ಸ್ತ್ರೀ ತನ್ನ ಮಕ್ಕಳು ಇಲ್ಲದೆ ಇರತಕ್ಕಂತಹ ವಿಧವಾ ಸ್ತ್ರೀ ಹಾಗೆ ಅಪರ ಕರ್ಮಗಳನ್ನಾಗಲಿ ಮಹಾಲಯವನ್ನಾಗಲಿ ಮಾಡಲಿಲ್ಲ ಅಂದರೆ ಅನ್ಯಥಾ ಧರ್ಮ ಹಾನಿ ಸ್ಯಾತ್ ಅಂತ ಸ್ಪಷ್ಟವಾಗಿ ಹೇಳುತ್ತೆ ಶಾಸ್ತ್ರದಲ್ಲಿ. ಧರ್ಮಕ್ಕೆ ಹಾನಿ ಉಂಟಾಗತ್ತೆ. ಇದಕ್ಕಿಂತ ಪ್ರಮಾಣ ಬೇಕಾಗಿದೆ ನಿಮಗೆ, ಯೋಚನೆ ಮಾಡಿ. ಯಾಕೆ ಅಂದರೆ ಅಬದ್ಧಂ ಪಠಿತ್ವ ಕುಚೋದ್ಯಂ ಕರೋತಿ ಅಂತ ಸಂಸ್ಕೃತದಲ್ಲಿ ಒಂದು ಮಾತಿದೆ. ತಪ್ಪು ತಪ್ಪು ಓದ್ಕೊಂಡು ತಲಾಟೆ ಮಾಡ್ತಾರೆ ಜನಗಳು ಅಂತ. ಅಂಥ ಜನಗಳೇ ಇವತ್ತು ನೈಂಟಿ ನೈನ್ ಪರ್ಸೆಂಟ್ ಇದ್ದಾರೆ ಅಂತ ಹೇಳ್ಬೋದು ಬಹುಶಃ. ಹಾಗಾಗಿ ಗೊತ್ತಿರೋದಿಲ್ಲ ವಿಷಯ ಏನು ಅಂತಲೇ ಗೊತ್ತಿರೋದಿಲ್ಲ ಯಾರಿಗೂ, ಸುಮ್ಮನೆ ಏನೋ ರೀಲ್ ಬಿಡ್ತಾ ಇರ್ತಾರೆ. ಅದೆಲ್ಲ ಮಾಡೋದನ್ನು ಬಿಟ್ಬಿಟ್ಟು ಪ್ರತಿಯೊಂದಕ್ಕೂ ಕೂಡ ಅಷ್ಟೇ ಒಂದೇ ಮಾತಲ್ಲಿ ಹೇಳ್ತೀನಿ, ಯಾರು ಏನೇ ಹೇಳಿ ಪ್ರಪಂಚದಲ್ಲಿ, ಅದು ಮಠಾಧಿಪತಿಗಳಾಗಿರಲಿ, ಪೀಠಾಧಿಪತಿಗಳಾಗಿರಲಿ, ಯಾರೇ ಪಂಡಿತರು ಅಂತ ಅನ್ನಿಸ್ಕೊಂಡಿರೋರಾಗಿರಲಿ, ಯಾರೇ ಆಗಿರಲಿ, ನಾನೇ ಆಗಿರಲಿ, ಕಡೆಗೆ ನನ್ನಿಂದನೇ ಕೇಳಿ, ನನಗೆ ಯಾವುದಕ್ಕೂ ಭಯ ಇಲ್ಲ. ನೀವು ಏನು ಶಾಸ್ತ್ರ ಪ್ರಮಾಣ ಕೇಳಿದ್ರು ಇಲ್ಲ ಶಾಸ್ತ್ರಬದ್ಧವಾಗಿ ಹೇಳ್ತೀನಿ, ಇಲ್ಲ ತಾರ್ಕಿಕವಾಗಿ ಹೇಳ್ತೀನಿ, ಇಲ್ಲ ನೈತಿಕವಾಗಿ ಹೇಳ್ತೀನಿ, ನೀತಿಶಾಸ್ತ್ರಕ್ಕೆ ಹೊಂದೋ ರೀತಿಯಲ್ಲಿ. ನನಗೆ ಎಲ್ಲದಕ್ಕಿಂತ ಎಲ್ಲದಕ್ಕಿಂತ ನನಗೆ ಲಾಜಿಕ್ ಇಂಪಾರ್ಟೆಂಟು, ಆ ಲಾಜಿಕ್ಗಿಂತ ಎಥಿಕ್ಸ್ ಇಂಪಾರ್ಟೆಂಟ್ ಅಷ್ಟೇ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಆದ್ದರಿಂದ ಖಂಡಿತವಾಗಲೂ ಕೂಡ ಮಹಾಲಯ ಶ್ರಾದ್ದವನ್ನೂ ಕೂಡ ಮಕ್ಕಳು ಸಂತಾನ ಇಲ್ಲದೇ ಇರತಕ್ಕಂತಹ ಸ್ತ್ರೀಯರು, ವಿಧವಾ ಸ್ತ್ರೀಯರು ಎಲ್ಲ ಅಪರ ಕರ್ಮಗಳನ್ನು, ನಿತ್ಯ ನೈಮಿತ್ತಿಕ ಶ್ರಾದ್ದಗಳನ್ನು, ನಿತ್ಯ ಶ್ರಾದ್ದವನ್ನು ಮಾಡ್ಬೋದು ಅನ್ನೋದಕ್ಕೂ ಕೂಡ ಪ್ರಮಾಣ ಇದೆ ನಮ್ಮಲ್ಲಿ. ಅದನ್ನು ಕೂಡ ಬಹಳ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಇನ್ನೊಂದು ಕಡೆ ಹೇಳಿದೆ. ಅದು ತರ್ಪಣಂ ಪ್ರತ್ಯಹಂ ಕಾರ್ಯಂ ಭರ್ತುಹು ಕುಶತಿಲೋದಕೈಹಿ, ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ತತ್ ಪಿತೃ ತತ್ಪಿತೃಶ್ಚಾಪಿ ನಾಮ ಗೋತ್ರಾದಿ ಪೂರ್ವಕಂ, ಎಷ್ಟು ಸ್ಪಷ್ಟವಾಗಿ ತಗೊಂಡಿದ್ದಾರೆ ಶಾಸ್ತ್ರದಲ್ಲಿ ಅನ್ನೋದನ್ನ ನೀವೇ ನೋಡ್ಕೊಳ್ಳಿ ಇಲ್ಲಿ. ಹಾಗಾಗಿ ತರ್ಪಣಂ ಪ್ರತ್ಯಹಂ ಕುರ್ಯಾತ್, ತರ್ಪಣವನ್ನು ಪ್ರತಿದಿನ, ಪ್ರತ್ಯಹಂ ಅಂದರೆ ಪ್ರತಿದಿನ, ಎವ್ರಿ ಡೇ. ನಮ್ಮಲ್ಲಿ ನಿತ್ಯ ತರ್ಪಣ ಅಂತ ಸಾಮಾನ್ಯವಾಗಿದೆ. ನಾನು ಅದನ್ನು ಬ್ರಹ್ಮಯಜ್ಞ ಪಂಚಮಹಾಯಜ್ಞ ಅಂತೆಲ್ಲ ಬರುತ್ತೆ, ಅದನ್ನು ಲಕ್ಷಕ್ಕಲ್ಲ ಕೋಟಿಗೊಬ್ಬರು ಮಾಡಿದ್ರೆ ಹೆಚ್ಚು ಬಹುಶಃ ನಮ್ಮ ದೇಶದಲ್ಲಿ. ನಾನು ಪ್ರತಿದಿನ ನಾಲ್ಕು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ ಅದನ್ನು. ಹಾಗಾಗಿ ಆ ಬ್ರಹ್ಮಯಜ್ಞ ಪಂಚಮಹಾಯಜ್ಞಗಳನ್ನೆಲ್ಲ ಮಾಡಬೇಕಾದ್ರೆ ನಿತ್ಯ ತರ್ಪಣ ಅಂತ ಕೊಡಬೇಕಾಗತ್ತೆ ನಾವು, ಜಲತರ್ಪಣ ಅದು. ಆ ತರ್ಪಣವನ್ನು ಕೂಡ ಕುಶ ತಿಲೋದಕೈಹಿ, ಸ್ತ್ರೀ ಆಗಿರ್ತಕ್ಕಂಥವಳು ಕುಶ ಅಂದರೆ ಪವಿತ್ರ, ಪವಿತ್ರವನ್ನು ಇಟ್ಕೊಂಡು, ಎಷ್ಟು ಸ್ಪಷ್ಟವಾಗಿ ಹೇಳಿದೆ ಶಾಸ್ತ್ರದಲ್ಲಿ. ಯಾಕೆಂದರೆ ನಮ್ಮಲ್ಲಿ ಸ್ತ್ರೀಯರನ್ನ ಕಡೆಗಣಿಸ್ತಾರೆ ಅಂತ ಸನಾತನ ಧರ್ಮದ ಮೇಲೆ ಗೂಬೆ ಕೂರಿಸೋರು ತುಂಬ ಜನ ಇದ್ದಾರೆ. ಸ್ತ್ರೀಯರನ್ನ ಕಡೆಗಣಿಸೋ ಹಾಗಿದ್ರೆ ಇದನ್ನೆಲ್ಲ ಶಾಸ್ತ್ರದಲ್ಲಿ ಹೇಳುವಂಥ ನೆಸೆಸಿಟಿನೇ ಇರ್ತಾ ಇರಲಿಲ್ಲ. ಎಲ್ಲ ಹೇಳಿದೆ, ಆದರೆ ಶಾಸ್ತ್ರಗಳನ್ನು ಯಾರೂ ಓದಿಲ್ಲ. ಪತಂಜಲಿಗಳು ಒಂದು ಕಡೆ ಹೇಳ್ತಾರೆ, ಕಷ್ಟಂ ಶಾಸ್ತ್ರಂ ಏಕಸ್ಮಿನ್ ಜನ್ಮನಿ ಏಕಶಾಸ್ತ್ರಮೇವ ಅಂತ. ಅಂದರೆ ಶಾಸ್ತ್ರ ಅನ್ನೋದು ತುಂಬ ಕಷ್ಟ, ಒಂದು ಜನ್ಮಕ್ಕೆ ಒಂದು ಶಾಸ್ತ್ರನ ಸಂಪೂರ್ಣವಾಗಿ ಓದೋದೇ ಕಷ್ಟ. ಹಾಗಾಗಿ ಬೇರೆ ಶಾಸ್ತ್ರಗಳನ್ನೆಲ್ಲ ಎಲ್ಲ ಶಾಸ್ತ್ರಗಳನ್ನು ಓದೋಕ್ಕಾಗಲ್ಲ. ಚಾಣಕ್ಯನ ಇನ್ನೊಂದು ಕಡೆ ಹೇಳ್ತಾನೆ, ನಹಿ ಸರ್ವ ಸರ್ವಂ ಜಾನಾತಿ ಸರ್ವಜ್ಞ ನಾಸ್ತಿ ಕಶ್ಚನ ಅಂತ. ಎಲ್ಲರೂ ಎಲ್ಲನೂ ಓದೋಕ್ಕೆ ಸಾಧ್ಯ ಇಲ್ಲ, ಯಾರೂ ಸರ್ವಜ್ಞ ಆಗಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳ್ತಾನೆ. ಹಾಗೆ ನಮ್ಮ ಕೈಲಿ ಆಗಿದ್ದು ನಮ್ಮ ಯೋಗ್ಯತೆಗೆ ತಕ್ಕಷ್ಟು ನಾವು ಓದ್ತಾನೆ ಇರಬೇಕು, ರಿಸರ್ಚ್ ಮಾಡ್ತಾನೆ ಇರಬೇಕು. ಮಾಡಿದಾಗ ಸಿಕ್ಕಿರ್ತಕ್ಕಂತಹ ವಿಚಾರಧಾರೆಗಳಿವೆಲ್ಲ. ಹಾಗಾಗಿ ನಮ್ಮಲ್ಲಿ ಶಾಸ್ತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಪ್ರತ್ಯಹಂ ತರ್ಪಣಂ ಕಾರ್ಯಂ, ಪ್ರತಿ ದಿನನೂ ಕೂಡ ಭರ್ತುಹು ಕುಶತಿಲೋದಕೈಹಿ, ತನ್ನ ಗಂಡನ ತರ್ಪಣವನ್ನ, ನಿತ್ಯ ತರ್ಪಣವನ್ನ ಕುಶತಿಲ ಉದಕೈಹಿ, ಕುಶ ಅಂದ್ರೆ ಪವಿತ್ರ, ತಿಲ ಅಂದ್ರೆ ಎಳ್ಳು, ಉದಕ ಅಂದ್ರೆ ನೀರು. ಎಳ್ಳು ನೀರನ್ನು ಹಾಕೊಂಡು ತರ್ಪಣವನ್ನು ಏನು ಬಿಡ್ತೀವಿ ಅದು ಯಾರಿಗೆ ಬಿಡಬೇಕು? ತನ್ನ ಭರ್ತುವನ್ನು ಉದ್ದೇಶಿಸಿ ತತ್ ಪಿತೃ ತತ್ ಪಿತೃಶ್ಚಾಪಿ, ಆ ಗಂಡ ಅವಳ ಅವನ ತಂದೆ ಅವನ ತಂದೆಯನ್ನು ಕುರಿತು ನಾಮ ಗೋತ್ರಾದಿ ಪೂರ್ವಕಂ, ಗೋತ್ರವನ್ನು ಹೇಳ್ಕೊಂಡು ಹೆಸರನ್ನು ಹೇಳ್ಕೊಂಡು ಬಿಡಬೇಕು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದೆ ಶಾಸ್ತ್ರದಲ್ಲಿ. ಆದ್ರಿಂದ ಇದನ್ನ ನಾವು ಎಲ್ಲರೂ ಕೂಡ, ನಾವು ನೀವು ಎಲ್ಲರೂ ಕೂಡ ಬಹಳ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಇದನ್ನ. ಯಾಕೆ ಅಂದ್ರೆ ನಮ್ಮಲ್ಲಿ ಶ್ರಾದ್ದ ಅನ್ನತಕ್ಕಂಥದ್ದು ಮುಖ್ಯವಾಗಿ ಮೂರು ಥರ: ನಿತ್ಯ ಶ್ರಾದ್ದ, ನೈಮಿತ್ತಿಕ ಶ್ರಾದ್ದ, ಕಾಮ್ಯ ಶ್ರಾದ್ದ ಅಂತ. ನಿತ್ಯ ಶ್ರಾದ್ದ ಅಂದ್ರೆ ಬ್ರಹ್ಮಯಜ್ಞಗಳಲ್ಲಿ ಇದರೊಳಗೆಲ್ಲ ಮಾಡ್ತಕ್ಕಂಥದ್ದು ನಿತ್ಯ ಶ್ರಾದ್ದ. ಅಲ್ಲಿ ಕೆಲವರು ಜಲತರ್ಪಣ, ಕೆಲವರು ದೇಶಾಚಾರ ಕುಲಾಚಾರದಿಂದ ತಿಲತರ್ಪಣ ಕೊಡ್ತಕ್ಕಂಥವ್ರು ಇದ್ದಾರೆ, ಇಲ್ಲ ಅನ್ನೋ ಹೇಳೋದಿಲ್ಲ. ನೈಮಿತ್ತಿಕ ಶ್ರಾದ್ದ ಅಂದ್ರೆ ಯಾವುದೋ ಒಂದು ನಿಮಿತ್ತಕ್ಕೋಸ್ಕರ, ಇವಾಗ ಗ್ರಹಣದ ನಿಮಿತ್ತಕ್ಕೋಸ್ಕರ ಮಾಡ್ತಕ್ಕಂಥದ್ದು. ಯಾವುದೋ ಒಬ್ರು ಸತ್ತಾಗ ಸಪಿಂಡೀಕರಣ ಶ್ರಾದ್ದ ಮಾಡ್ತೀವಿ, ಅದು ನೈಮಿತ್ತಿಕ ಶ್ರಾದ್ದ ಆಗುತ್ತೆ. ಏಕೋದ್ದಿಷ್ಟ ಮಾಡ್ತೀವಿ, ಅದು ನೈಮಿತ್ತಿಕ ಶ್ರಾದ್ದ ಆಗುತ್ತೆ. ಇದೆಲ್ಲ ನೈಮಿತ್ತಿಕ ಶ್ರಾದ್ದಗಳು. ಇನ್ನು ಉಳಿದಂತೆ ತೀರ್ಥಕ್ಷೇತ್ರಗಳಲ್ಲಿ ನಾವು ಹೋಗಿ ಮಾಡಬೇಕು. ಇವಾಗ ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತ ಮೋಕ್ಷದಾಯಕಾಃ ವಿಶ್ವೇಶಂ ವಾ ಢುಂಡಿಂ ದಂಡಪಾಣಿಂಚ ಭೈರವಂ ವಂದೇ ಕಾಶೀಂ ಗುಹಾಂ ಗಂಗಾಂ ಭವಾನೀಂ ಮಣಿಕರ್ಣಿಕಾಂ ಗೋಕರ್ಣ ಸೇತು ಹಿಮವಾನ್ ಕಾಶ್ಮೀರ ಸೋಮೇಶ್ವರ ರುದ್ರಪಾದಾಃ ಶ್ರೀರಂಗ ಶ್ರೀರಂಗ ಕೇದಾರ ಅನಂತ ಕನ್ಯಾಂ ಸ್ವಾಮಿನ್ ಕುರುಕ್ಷೇತ್ರ ಸದಾ ನಮಸ್ತೆ ಅಂತ ಶ್ರಾದ್ದ ಮಂತ್ರಗಳಲ್ಲಿ ಇದೆಲ್ಲ ಉದ್ದಕ್ಕೆ ಇಷ್ಟು ಜಾಗಗಳಲ್ಲಿ ಮಾಡಬೇಕು ಅನ್ನೋದನ್ನ ಒಂದು ಹೇಳ್ಕೊಂಡು ಹೋಗುತ್ತೆ. ಹಾಗಾಗಿ ಇಲ್ಲೆಲ್ಲ ಮಾಡ್ತಕ್ಕಂಥ ಅಂದ್ರೆ ಎಲ್ಲ ನೀವು ಯಾವುದೇ ತೀರ್ಥಕ್ಷೇತ್ರಕ್ಕೆ ಹೋದ್ರು ಅಲ್ಲಿ ಮಾಡ್ತಕ್ಕಂಥದ್ದು ತೀರ್ಥಶ್ರಾದ್ದ ಅಂತ. ಇದು ಕಾಮ್ಯ ಶ್ರಾದ್ದಗಳು.
ಹಾಗಾಗಿ ಏನಾಗುತ್ತೆ ಅಂದರೆ, ಯಾವುದೇ ಶ್ರಾದ್ದವನ್ನು ಮಾಡಬೇಕಾದ್ರೂ ಕೂಡ ಪುರುಷನಿಗೆ ಅಂದರೆ ಗಂಡು ಮಗನಿಗೆ ಎಷ್ಟು ಅಧಿಕಾರ ಇದೆಯೋ ಅಷ್ಟೇ ಈಕ್ವಲ್, ಸರಿಸಮಾನವಾದ ಅಧಿಕಾರ ಹೆಣ್ಣು ಮಗಳಿಗೂ ಇದೆ, ಅಥವಾ ಆ ಹೋಗಿರ್ತಕ್ಕಂಥ ವ್ಯಕ್ತಿಯ ಪತ್ನಿಗೂ ಕೂಡ ಮಕ್ಕಳು ಇಲ್ಲದೆ ಇರತಕ್ಕಂತಹ ಸಂದರ್ಭದಲ್ಲಿ ಇರುತ್ತೆ. ಯಾರೂ ಇಲ್ಲ ಅಂದರೆ ಸ್ತ್ರೀ ಕಾರ್ಯ ಕ್ರಿಯಾನುಪ, ಅದು ಕೂಡ ಧರ್ಮಶಾಸ್ತ್ರದಲ್ಲಿ ಹೇಳ್ತಕ್ಕಂಥದ್ದು. ಸ್ತ್ರೀಯರು ಯಾರಿಗೇ ಬೇಕಾದರೂ ಕೂಡ ಮಾಡಬಹುದು. ಇನ್ನು ಇದಕ್ಕೆಲ್ಲ ಸಂಬಂಧಪಟ್ಟಂತೆ ನಾನಾ ವಿಚಾರಗಳು ಇದೆ. ನಾನು ಬಹಳ ಸೇಲಿಯಂಟ್ ಫೀಚರ್ಸ್ ಅಂತ ಆ ಥರ ಬಹಳ ಮುಖ್ಯವಾದಂತಹ ಒಂದು ಇದನ್ನು ತೆಗೆದುಕೊಂಡು ಆ ಒಂದು ಲೆಕ್ಕಾಚಾರದಲ್ಲಿ ನಾನು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸ್ತ್ರೀಯರು ಕೂಡ ಹಾಗಾದರೆ ಜನವಾರ ಇರೋದಿಲ್ವಲ್ಲ, ಏನು ಮಾಡಬೇಕು ಅಂತ ಕೇಳಿದರು ಮೊನ್ನೆ ಯಾರೋ ಕೇಳಿದ್ರು ನನಗೆ. ಅದಕ್ಕೆ ಒಂದು ಅಂಚು ಇಲ್ಲದೆ ಇರತಕ್ಕಂತಹ ಬಿಳಿ ಬಟ್ಟೆಯನ್ನು, ಉತ್ತರೀಯ ಅಂತ ಕರಿತೀವಿ ನಾವು, ಶಲ್ಯ ಥರ ಇರುತ್ತೆ, ಅದನ್ನು ಅವ್ರಿಗೆ ಜನಿವಾರದ ರೀತಿಯಲ್ಲಿ ಕಟ್ಟಿ ಅದನ್ನೇ ಸವ್ಯ ಪ್ರಾಚೀನ ವಿಧಿ ಮಾಡಿ ಮಾಡಿಸ್ತಕ್ಕಂತಹ ಪುರೋಹಿತರು ಅದೇ ರೀತಿಯಲ್ಲೇ ಮಾಡಿಸ್ಬೇಕು. ಈಗಿನ ಕಾಲದಲ್ಲಿ ಪುರೋಹಿತರಿಗೆ ಜಾಸ್ತಿ ಸಂಸ್ಕೃತ ಬರಲ್ಲ, ಮತ್ತು ಇನ್ನೂ ತುಂಬ ಜನಕ್ಕೂ ಬರಲ್ಲ. ಆದ್ರಿಂದ ಅವ್ರೇನು ಮಾಡ್ತಾರೆ ಅಂದರೆ ಹೀಗೆಲ್ಲ ಇಲ್ಲ ಹಾಗೆ ಹೇಗೆ ಅಂತ ಮಿಸ್ಗೈಡ್ ಮಾಡಿಬಿಡ್ತಾರೆ ಜನನ್ನ. ನೀವು ಯಾರನ್ನೇ ಕೇಳಬೇಕಾದ್ರೂ ಫಸ್ಟ್ ಆಫ್ ಆಲು ಪುರೋಹಿತರನ್ನೇ ಆಗಲಿ ಅಥವಾ ಬೇರೆಯವ್ರನ್ನೇ ಆಗಲಿ ಅಥವಾ ಈ ಯೂಟ್ಯೂಬ್ಗಳಲ್ಲಿ ಅಥವಾ ಮಾಧ್ಯಮಗಳಲ್ಲಿ ಅಥವಾ ಕೆಲವು ಮಠ ಪೀಠಗಳನ್ನು ಕಟ್ಕೊಂಡಿರ್ತಕ್ಕಂಥವ್ರು ಇವ್ರನ್ನ ಕೇಳಬೇಕಾದ್ರೂ ಸಂಸ್ಕೃತ ನಾಲೆಡ್ಜ್ ಅವ್ರಿಗೆ ಎಷ್ಟಿದೆ ಅಂತ ಫಸ್ಟ್ ಪರೀಕ್ಷೆ ಮಾಡಿ. ಯಾಕೆಂದರೆ ಒಂದು ಶ್ಲೋಕನ ಓದಿದ್ರೆ ಸಂಸ್ಕೃತದಿಂದ ಕನ್ನಡೀಕರಣ ಮಾಡೋಕ್ಕೆ ಬರುತ್ತಾ ಅಥವಾ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಬರುತ್ತಾ ನೋಡ್ಕೊಳ್ಳಿ. ಅವರ ಒಂದು ಗುಣ ಅವಗುಣ ಅವಗುಣಗಳನ್ನು ನೋಡಿಕೊಂಡು ನೀವು ಅವರಿಗೆ ಸಂಸ್ಕೃತ ಗೊತ್ತಿದೆ, ಸಂಸ್ಕೃತದಲ್ಲಿ ಹೇಳಕ್ಕೆ ಬರುತ್ತೆ, ಸಂಸ್ಕೃತವನ್ನು ಟ್ರಾನ್ಸ್ಲೇಟ್ ಮಾಡೋಕ್ಕೆ ಬರುತ್ತೆ ಅಂದರೆ ಅವಾಗ ಗೊತ್ತಾಗುತ್ತೆ. ಯಾಕೆಂದರೆ ಶಾಸ್ತ್ರ ಅನ್ನೋದು ಬೇಕಾದಷ್ಟು ಸಾಗರದಷ್ಟಿದೆ, ಸಾಗರ ಏನು ಆಕಾಶದಷ್ಟಿದೆ, ಎಲ್ಲರೂ ಎಲ್ಲನೂ ಓದೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೆಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟಷ್ಟೊಳಗೆ ನಮಗೆ ಪ್ರಮಾಣಗಳು ಸಿಗ್ತಾ ಹೋಗುತ್ತೆ. ಸಿಕ್ಕಿದಾಗ ಈ ಥರ ಇನ್ನೂ ನೂರಾರು ವಿಡಿಯೋಗಳನ್ನು ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಎಲ್ಲ ವಿಡಿಯೋಗಳನ್ನು ಕೂಡ ನಾವು ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟೇ ಹೇಳ್ತೀವಿ. ಆದ್ದರಿಂದ ಅದನ್ನು ಅವಾಗವಾಗ ಹೇಳ್ತಾ ಇರ್ತೀನಿ ನಾನು, ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟು ಓದಿ ಅದರ ಅರ್ಥವನ್ನು ನಿಮ್ಗೆ ಹೇಳಿ ಸಮಾಜದಲ್ಲಿ ನೀವು ಹೀಗೆ ಬದಲಾವಣೆ ತಿದ್ಕೋಬೇಕು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಾನು. ಕೆಲವರು ನೀವು ಮಾಡೋಕೆ ರೆಡಿ ಇದ್ರು ಸಂಬಂಧಿಕರು ಮಾಡೋದಕ್ಕೆ ಬಿಡೋದಿಲ್ಲ ಅಂತಾರೆ. ಸಂಬಂಧಿಕರನ್ನ ಆ ಕಡೆ ಪಕ್ ಬಿಟ್ಟಾಕಿ ಅಂತ ಸಂದರ್ಭದಲ್ಲಿ ಶಾಸ್ತ್ರ ಏನು ಹೇಳುತ್ತೆ, ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಕಾರ್ಯಕಾರ್ಯ ವ್ಯವಸ್ಥಿತ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ದಂಗೆ ನೀವು ಶಾಸ್ತ್ರಕ್ಕೆ ಬೆಲೆಯನ್ನು ಕೊಡಿ ಫಸ್ಟು. ನೀವು ಧರ್ಮೋ ರಕ್ಷತಿ ರಕ್ಷಿತಃ, ನೀವು ಧರ್ಮವನ್ನು ಕಾಪಾಡಿದ್ರೆ ಧರ್ಮ ನಿಮ್ಮನ್ನು ಕಾಪಾಡುತ್ತೆ. ಹೀಗೆ ಮಾಡ್ಕೊಂಡು ಹೋಯ್ತು ಅಂದರೆ ನಿಮಗೂ ತೊಂದರೆ ಇಲ್ಲ. ಯಾರು ತಡೀತಾರೆ ಅವ್ರು ನರಕಕ್ಕೆ ಹೋಗ್ತಾರೆ ಅಂತ ಶಾಸ್ತ್ರದಲ್ಲಿ ಅದಕ್ಕೂ ಶಾಸ್ತ್ರ ಸಾಕಾದಷ್ಟು ಪ್ರಮಾಣಗಳಿದೆ, ಬೇಕಾದಷ್ಟು ಪ್ರಮಾಣಗಳಿದೆ. ಯಾರು ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ತಡೀತಾರೆ, ಯಾರು ಪ್ರೋತ್ಸಾಹಿಸ್ತಾರೆ ಅದು ಪುಣ್ಯವನ್ನು ಪಡೆದು ಸ್ವರ್ಗವನ್ನು ಸೇರ್ತಾರೆ ಅಂತಂದ್ರೆ, ಯಾರು ಅದಕ್ಕೆ ಅಡ್ಗಾಲು ಹಾಕ್ತಾರೆ ಅವ್ರಿಗೆ ಪಾಪವನ್ನು ಸಂಪಾದನೆ ಮಾಡಿ ನರಕಕ್ಕೆ ಹೋಗ್ತಾರೆ ಅನ್ನೋದು ಇದೆ ಶಾಸ್ತ್ರದಲ್ಲಿ. ಹಾಗಾಗಿ ನೀವು ಗೊತ್ತಿಲ್ಲ ಅಂದರೆ ದಯವಿಟ್ಟು ಸೈಲೆಂಟ್ ಆಗಿದ್ಬಿಡಿ, ಅಷ್ಟೇ ನಾನು ಹೇಳೋದು. ನಿಮಗೆ ವಿಷಯ ಗೊತ್ತಿದ್ರೆ, ಇದಮಿತ್ತಮ್ ಅಂತ ಗೊತ್ತಿದ್ರೆ ಮಾತಾಡಿ. ಗೊತ್ತಿಲ್ಲ ಅಂದರೆ ನಮಗೆ ಗೊತ್ತಿಲ್ಲ, ಗೊತ್ತಿರ್ತಕ್ಕಂಥ ಪಂಡಿತರನ್ನ ಯಾರನ್ನಾದ್ರೂ ಕೇಳಿ ಅನ್ನಿ, ನೀವು ನಮ್ಮಂಥವ್ರ ಹತ್ರಕ್ಕೆ ಬನ್ನಿ, ಸರಿಯಾದ ಶಾಸ್ತ್ರ ಪ್ರಮಾಣಗಳನ್ನು ಕೊಟ್ಟು ಆಧಾರವನ್ನು ಕೊಟ್ಟು ಇದು ಹೀಗಿದೆ, ಇದು ಇಂತಹ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು ಅಂತ ಹಿನ್ನೆಲೆ ಮತ್ತು ಉದ್ದೇಶ ಎಲ್ಲವನ್ನು ಕೊಟ್ಟು ಹೇಳ್ತೀವಿ. ಹಾಗಾಗಿ ಇಂತಹ ವಿಡಿಯೋಗಳನ್ನು ನಾವು ಹೆಚ್ಚು ಹೆಚ್ಚು ಮಾಡಬೇಕು ಅಂದರೆ ನೀವು ಹೆಚ್ಚು ಹೆಚ್ಚು ಜನಗಳಿಗೆ ತಲುಪಿಸಿ, ಹೆಚ್ಚು ಹೆಚ್ಚು ಜನಗಳು ಸಬ್ಸ್ಕ್ರೈಬ್ ಆಗೋ ರೀತಿಯಲ್ಲಿ ಮಾಡಿ, ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ, ಗ್ರೂಪ್ಸ್ಗೆ ಮತ್ತು ನಿಮ್ಮ ನಿಮ್ಮ ಸ್ಟೇಟಸ್ಗಳಲ್ಲೂ ಹಾಕ್ಕೊಂಡು ಎಲ್ರಿಗೂ ಶೇರ್ ಮಾಡಿ. ದಯವಿಟ್ಟು ಶೇರ್ ಮಾಡೋದು ಅನ್ನೋದು ಒಂದು ಉದ್ದೇಶ ಅಲ್ಲ ನಮ್ಮದು, ಅದನ್ನು ಫಾಲೋ ಮಾಡಿ. ನೀವು ಯಾವ ಒಳ್ಳೆಯದನ್ನು ಹೇಳಿರ್ತೀವಿ ನಾವು, ಯಾಕೆಂದರೆ ಶಾಸ್ತ್ರದಲ್ಲಿ ಒಂದು ಕಡೆ ಹೇಳುತ್ತೆ, ಒಳ್ಳೆಯದನ್ನು ಹೇಳಿದವನು ಹೇಳಿ ಹೇಳಿ ಪುಣ್ಯ ಕಟ್ಕೊಳ್ತಾನೆ, ಮಾಡದೇ ಇರೋದು ಪಾಪ ಕಟ್ಕೊಳ್ತಾರೆ ಅಂತ. ಹಾಗಾಗಿ ಆ ಥರ ಆಗಬೇಡಿ ನೀವು. ಸರಿಯಾದ್ದು ಶಾಸ್ತ್ರಗಳನ್ನೇ ಹೇಳಿರ್ತೀನಿ ನಾನು. ಆದ್ದರಿಂದ ಹೇಳಿರ್ತಕ್ಕಂಥದ್ರೊಳಗೆ ಪುಣ್ಯಕ್ಕಿನ್ನ ಹೆಚ್ಚಾಗಿ ಪಾಪ ಏನಾದ್ರು ಅಕಸ್ಮಾತ್ ನಾನು ಹೇಳಿರೋದ್ರೊಳಗಿದ್ದರೆ ಪಾಪ ನನಗೇ ಬರಲಿ, ನನಗೇನು ಬೇಜಾರಿಲ್ಲ. ಹಾಗಾಗಿ ಇಷ್ಟನ್ನು ಹೇಳ್ತಾ ನಾನು ನಿಮ್ಮ ಎಲ್ಲರಿಗೂ ಕೂಡ ಈ ಒಂದು ವಿಚಾರವನ್ನು ತಲುಪಿಸಿದ್ದೀನಿ. ಇದನ್ನು ಆದಷ್ಟು ಕೂಡ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸರ್ವೇ ಸುಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.